ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಡಾಕ್ಟರ್ ಮುಂದೆ ಬಂದು ಕುಳಿತವನ ಹೃದಯ ಅದೇಕೋ ವಿಪರೀತವಾಗಿ ಬಡ್ಕೊಳ್ತಾ ಇತ್ತು. ಯಾಕೋ ಕೈಕಾಲು ಮೊದಲ ಬಾರಿಗೆ ನಡುಕ ಕಂಡ ಅನುಭವ ಅವನಿಗೆ. ವಿರಾಜ್, ಕೆಲವೊಮ್ಮೆ ಮಕ್ಕಳು ಹುಟ್ಟುವಾಗ ಕೆಲ ಸಣ್ಣ ರಿಸ್ಕ್ ಇದ್ದೇ ಇರುತ್ತೆ. ಸಿರಿಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನೂ ಸಮಸ್ಯೆ ಆಗಿಲ್ಲ, ಆದರೆ ಎರಡನೇ ಮಗು ಅವಳಿಗೆ ಎಂದವರ ಮಾತು ಕೇಳ್ತಾ, ಏನು ಹೇಳ್ತಾ ಇದ್ದೀರಾ, ದಯಮಾಡಿ ಮತ್ತೆ ಯಾವಾಗ ಕ್ರಾಸ್ ಚೆಕ್ಕಿಂಗ್ ಮಾಡದೆ ಬಾಯಿಗೆ ಬಂದಿದ್ದು ಬೊಗಳ್ಬೇಡಿ ಎಂದ. ಅವನ ಪಕ್ಕವಿದ್ದ ಧನುಷ್, ವೀರು ಇರು ನೀನು ಎಂದು ತಾಳ್ಮೆ ತರಿಸಿ, ನೀವು ಹೇಳಿ ಡಾಕ್ಟರ್ ಎಂದನು. Viraj, I am sorry to say this, ಸಿರಿಗೆ ಎಂದವರ ಮಾತು ಗಂಟಲಲ್ಲೇ ಉಳಿಯಿತು. ಇತ್ತ ವಿರಾಜ್ ಎದೆ ಬಡಿತ ಇನ್ನೂರು ದಾಟಿತು. Serial ಆಕ್ಟರ್ ರೀತಿ ಬ್ರೇಕ್ ಕೊಡೋದು ನಿಲ್ಲಿಸಿ ಇರೋದು ಇದ್ದಂಗೆ ನೇರವಾಗಿ ಹೇಳೋಕೆ ಹೇಳೋ ವೈರಿ ಅವ್ರಿಗೆ ಎಂದ ಕೋಪದಲ್ಲಿ. ಕಾಮ್ ಡೌನ್ ವೀರು ಎನ್ನುವ ಧನುಷ್, ಡಾಕ್ಟರ್ ಬಿಡಿಸಿ ಹೇಳಿ ಎಂದಾಗ, ಸಿರಿಗೆ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಚೋಟು ಯಾವ ತೊಂದರೆ ಕೊಡದೆ ಆರೋಗ್ಯವಾಗಿ ಬಂದಿದ್ದ, ಆದರೆ ಎರಡನೇ ಬೇಬಿ ಸ್ವಲ್ಪ ಆ್ಯಕ್ಟಿವ್ ಕಮ್ಮಿ ಇದೆ. ನೋಡಿ ವಿರಾಜ್, ಮಕ್ಕಳಿಗೆ ಜನ್ಮ ಕೊಡುವಾಗ ಹೇಗೆ ತಾಯಂದಿರು ಎಫರ್ಟ್ ಹಾಕ್ತಾರೋ ಹಾಗೆ ಮಕ್ಕಳು ಕೂಡ ಆ ಟೈಮ್ಗೆ ಸಹಕರಿಸಬೇಕು. ತಾಯಂದಿರಿಗೆ ಹೇಗೆ ಇದು ಮರುಜನ್ಮನೋ ಹಾಗೆ ಮಗುವಿಗೆ ಅಮ್ಮನ ಹೊಟ್ಟೆಯಿಂದ ಹೊರಬರುವಾಗ ಕಷ್ಟ ಸಹಜ. ಆಗ ಮಕ್ಕಳ ಕೋಪ್ರೇಷನ್ ಬೇಕಾಗತ್ತೆ. ಇಲ್ಲಿ ಬೇಬಿ ಯಾಕೋ ಮೂಮೆಂಟ್ ತೋರಿಸ್ತಿಲ್ಲ, ಮೇ ಬಿ ಸಿರಿಗೆ ಇವತ್ತು ಟಯರ್ಡ್ ಆಗಿದೆ, ಅದರಿಂದ ಕೂಡ ಹೀಗೆ ಆಗಿರಬಹುದು. ಇಲ್ಲಿಗೆ ಬಂದಾಗ ಬೇಬಿ ಮುಂಚಿನ ಹಾಗೆ ಆ್ಯಕ್ಟಿವ್ನೆಸ್ ತೋರಿಸ್ತಿರ್ಲಿಲ್ಲ, ಈಗ ಮತ್ತೆ ನಾರ್ಮಲ್ ಆಗಿದೆ, ಆದರೂ not so much. ಇದನ್ನು ಸಿರಿಗೆ ಹೇಳಬೇಡಿ, ಯಾಕೆ ಯಾಕಂದರೆ ಸಿರಿ ಟೆನ್ಷನ್ ಆದರೆ ಡೆಲಿವರಿಗೆ ಇನ್ನೂ ಜಾಸ್ತಿ ಕಷ್ಟ ಆಗುತ್ತೆ. ಸಿರಿ ಬಿಹೇವಿಯರ್ ಪಾಪು ಮೇಲೆ ಪ್ರಭಾವ ಬೀಳುತ್ತೆ ಎಂದರು ಡಾಕ್ಟರ್. ಇದರಿಂದ ಮಂಡೋದರಿಗೆ ಏನೂ ಆಗಲ್ಲ ಅಲ್ವಾ ಎಂದು ಅಲ್ಲೂ ಮೊದಲ ಪ್ರಾಮುಖ್ಯತೆ ವಿರಾಜ್ ಸಿರಿಗೆ ನೀಡಿದ್ದ. ಖಂಡಿತ ಇಲ್ಲ, ಆದರೆ ಮಗು ಆ್ಯಕ್ಟಿವ್ ಇಲ್ಲ ಅಂದರೆ ಸಮಸ್ಯೆ ಮಗುವಿಗೆ ಹೆಚ್ಚಿರುತ್ತೆ. ಒಂದು ವೇಳೆ ಮಗು ಹೊರಬರುವಾಗ ಅಳದೇ ಇರಬಹುದು, ಇಲ್ಲ ಆಗಲೂ ಆ್ಯಕ್ಟಿವ್ ಆಗಿರುತ್ತೆ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡಬಹುದು, ಅಥವಾ ಮಗು ಎಲ್ಲರಂತೆ ಬೆಳವಣಿಗೆ ಇಲ್ಲದೇ ಇರಬಹುದು. ಈ ರೀತಿ ತುಂಬ ರೇರ್ ಸಿನಾರಿಯೋ ನಾವು ನೋಡೋದು. ಕೆಲವೊಮ್ಮೆ ಮಗು ಬ್ರೈನ್ ಅಥವಾ ಉಸಿರಾಟಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆಯಾಗಿ ಸಣ್ಣ ವಯಸ್ಸಿಗೆ ಬ್ರೈನ್ ಸ್ಟ್ರೋಕ್ ಎಂದು ಹೇಳುವಾಗಲೇ ಇಲ್ಲ ಎಂದು ಎದ್ದಿದ್ದಳು ಸಿರಿ ಗಾಬರಿಯಿಂದ. ಅವಳ ಕೂಗು ಕೇಳಿದವನೇ ನಿದ್ರೆಯಿಂದ ಎದ್ದು ಕುಳಿತು ಲೈಟ್ ಹಾಕಿ, ಮಂಡೋದ್ರಿ ಏನಾಯ್ತು, ಯಾಕಿಷ್ಟು ಟೆನ್ಷನ್ ಆಗಿದ್ಯಾ ಎಂದು ಕೇಳುತ್ತಾ ನೀರು ಕೊಟ್ಟ. ಹಾಗೆಯೇ ಸುತ್ತೆಲ್ಲ ನೋಡಿದ್ಲು. ತಾನು ಸೇಫಾಗಿ ಮನೆಯ ರೂಮ ಬೆಡ್ ಮೇಲೆ ಮಲಗಿರೋದು ತಿಳಿದ ಮೇಲೆ ಪಕ್ಕದಲ್ಲಿದ್ದ ವಿರಾಜ್ ಕಡೆ ನೋಡಿ, ವಿರಾಜ್ ಸರ್, ನಾವು ಆಸ್ಪತ್ರೆಗೆ ಹೋಗಿದ್ವಾ? ಅಲ್ಲಿ ಡಾಕ್ಟರ್ ಮತ್ತೆ ಚೆಕಪ್ ಏನಾದರೂ ಮಾಡಿದ್ರಾ? ಮಿನಿ ಬಗ್ಗೆ ಏನಾದರೂ ಹೇಳಿದ್ರಾ ಎಂದು ಕೇಳಿದ್ಲು. ಇಲ್ಲ ಬಂಗಾರಿ, ನೀನು ಟಯರ್ಡ್ ಆಗಿ ಮಲಗ್ತೀನಿ ಅಂತ ಬಂದ್ಯಲ್ಲ, ನಾನೇ ಯಾರಿಗೂ ಡಿಸ್ಟರ್ಬ್ ಮಾಡಬೇಡಿ ಅಂದೆ. ಯಾಕೇನಾಯಿತು, ಯಾಕಿಷ್ಟು ಟೆನ್ಷನ್ ಆಗಿದ್ಯಾ, ಬಾ ಇಲ್ಲಿ ಎಂದು ಅವಳ ತಲೆಯನ್ನು ತನ್ನೆದೆಗೆ ಒರಗಿಸಿಕೊಂಡು ತಲೆ ಸವರುತ್ತಾ, ಏನಾಯಿತು ಬಂಗಾರಿ, ಕೆಟ್ಟ ಕನಸಾ ಎಂದು ಕಾಳಜಿಯಿಂದ ವಿಚಾರಿಸಿದ. ಹೌದು ವಿರಾಜ್ ಸರ್, ನನ್ನ ನೀವು ಚೆಕಪ್ಗೆ ಅಂತ ಕರ್ಕೊಂಡು ಹೋಗಿದ್ರಿ. ಅಲ್ಲಿ ಡಾಕ್ಟರ್ ನಮ್ಮ ಮಿನಿ ಎಲ್ಲರಂತಿಲ್ಲ, ಅವಳು ಯಾಕೋ ಆ್ಯಕ್ಟಿವ್ ಆಗಿಲ್ಲ, ದಿಢೀರಂತ ಡಲ್ ಆಗಿದ್ದಾಳೆ. ಡೆಲಿವರಿ ಆದಮೇಲೆ ಅವಳು ಈಚೆ ಬಂದರೆ ಎಲ್ಲರಂತಿರೋದು ಸ್ವಲ್ಪ ಡೌಟ್ ಇದೆ. ಅವಳು ಅಳಬೇಕು, ಅತ್ತಿಲ್ಲ ಅಂದರೆ ಅಂತೂ ಏನೋ ಸಮಸ್ಯೆ ಅಂತ ಏನೋ ಹೇಳ್ತಾಯಿದ್ರು. ನಂಗೆ ತುಂಬ ಭಯ ಆಯಿತು ವಿರಾಜ್ ಸರ್ ಎಂದು ಹೇಳಿದವಳ ನೋಡಿ, ಬಂಗಾರಿ ನನಗನ್ಸುತ್ತೆ ಡೇಟ್ ಹತ್ರ ಬಂದಾಗೆಲ್ಲ ನೀನು ಸುಮ್ಮನೆ ಟೆನ್ಷನ್ ಆಗ್ತಿದ್ಯಾ ಅಂತ. ನನ್ನ ಮಿನಿ ನಿನಗೆ ಯಾವ ತೊಂದರೆ ಮಾಡಿದೆ, ಅವಳು ಕೂಡ ಯಾವ ರಿಸ್ಕ್ ಮಾಡ್ಕೊಳ್ದೆ ಆರಾಮಾಗಿ ನಿನ್ನ ಹೊಟ್ಟೆಯಿಂದ ಹೊರಗಡೆ ಬರ್ತಾಳೆ, ಆರೋಗ್ಯವಾಗಿರ್ತಾಳೆ. ಈ ಲಂಕಾಧಿಪತಿಯ ಮಕ್ಕಳು ಅಂದರೆ ಸುಮ್ಮನೆನಾ, ಚೋಟು ನೋಡಿದ್ರೆ ಗೊತ್ತಾಗಲ್ವಾ ಎಂದ ಗುಳಿಕೆನ್ನೆಯಲ್ಲಿ ನಕ್ಕು. ಅವನೇನೋ ನಿಮ್ಮ ಹಾಗೆ, ಆದರೆ ಇವಳು ಎಂದು ಸಿರಿ ಚಿಂತೆ ಮಾಡ್ತಾ ಹೇಳಲು ಅವಳ ಮೊಗ ಬೆವರು ಗಾಬರಿಯಿಂದ ಕೂಡಿತ್ತು. ಹೌದಾ, ಈಗ ನೋಡು ನನ್ನ ಮಿನಿ ಹೇಗೆ ನಿನಗೆ ಆನ್ಸರ್ ಮಾಡ್ತಾಳೆ ಅಂತ ಎಂದವನೇ ಸಿರಿ ಉದರದ ಬಳಿ ಬಾಗಿ ಹಾಗೆ ಕೈನಲ್ಲಿ ಸವರುತ್ತಾ, ಮಿನಿ ಬೇಬಿ ಕೇಳಿಸ್ಕೊಳ್ತಾ ಇದೆಯಾ ನೀನು ಮಿಡಲ್ ಕ್ಲಾಸ್ ಮೊಮ್ಮನ ತಲೆ ಕೆಟ್ಟ ಪ್ರಶ್ನೆನ? ಹೇಳು ಮಗಳೇ, ನೀನು ಪಪ್ಪನ ಹಾಗೋ ಮೊಮ್ಮನ ಹಾಗೋ, ನೀನು ಆ್ಯಕ್ಟಿವ್ ಇದೆಯೋ ಇಲ್ವೋ ಹೇಳು ಮಿನಿ ಎಂದು ಕೇಳಿದನಷ್ಟೆ. ಪಾಪು ಹೊಟ್ಟೆಯಲ್ಲಿ ಕಿಕ್ ಮಾಡಿತ್ತು. ಲಂಕಾಧಿಪತಿಗೆ ಖುಷಿಯಾಗಿ, ನೋಡೆ ಮಂಡೋದರಿ, ನನ್ನ ಮಗಳು ಆನ್ಸರ್ ಕೊಡ್ತಾ ಇದ್ದಾಳೆ ಹೆಂಗೆ? ಏ ಲಂಕಾಧಿಪತಿಯ ಮಕ್ಕಳು ಅಂದರೆ ಸುಮ್ಮನೆ ಅಲ್ಲ ಕಣೆ, ಆ್ಯಕ್ಟಿವ್ ಏನು ಓವರ್ ಆ್ಯಕ್ಟಿವ್ ಆಗಿರ್ತಾರೆ. ಈಗ ಈ ತಲೆ ಕೆಟ್ಟ ಕನಸಿನ ಚಿಂತೆ ಬಿಟ್ಟು ನನ್ನ ಮಗಳಿಗೆ ನಿದ್ರೆ ಮಾಡಿಸು ಎಂದವನೇ ಮೆತ್ತಗೆ ಅವಳನ್ನು ಹಾಸಿಗೆ ಮೇಲೆ ಮಲಗಿಸಿದ. ನಿಜವಾಗ್ಲೂ ಏನೂ ತೊಂದರೆ ಆಗಲ್ಲ ಅಲ್ವಾ ವಿರಾಜ್ ಸರ್? ನಿಮ್ಮ ಆಸೆ ನಾನು ಈಡೇರಿಸ್ತೀನಿ ಅಲ್ವಾ ಎಂದಳು. ಅವಳು ಕಳೆದ ಬಾರಿ ಚೋಟು ವಿಚಾರಕ್ಕೆ ಮೋಸ ಮಾಡಿದ ಹಾಗೆ ಈ ಬಾರಿ ಏನೂ ಸಮಸ್ಯೆ ಆಗದಿರಲಿ ಅಂತ ಹೆಚ್ಚು ಚಿಂತೆ ಮಾಡ್ತಾ ಅಂತ ಕನಸು ಕಂಡಿದ್ಲು. ಚಿಂತೆ ಮಾಡಬೇಡ ಬಂಗಾರಿ, ಕಳೆದ ಬಾರಿ ಚೋಟು ಬರುವಾಗ ನೀನೊಬ್ಬಳೇ ಇದ್ದೆ, ಈ ಬಾರಿ ನಿನ್ನ ಜೊತೆಗೆ ಈ ಲಂಕಾಧಿಪತಿ ಇದ್ದಾನೆ, ಸೊ ಇನ್ನು ಎಲ್ಲ ಆರಾಮಾಗಿ ಮುಗಿಯುತ್ತೆ ಎಂದು ಧೈರ್ಯ ಹೇಳಿ ಹಣೆಗೆ ಮುತ್ತಿಟ್ಟು ಮಲಗಿಸಿದ. ನಾನು ಹೇಳ್ದೆ ಅಲ್ವಾ, ನೀವೆಲ್ಲ ಅಂದ್ಕೊಂಡ ಹಾಗೆ ಏನೂ ಇರಲ್ಲ, ಸಣ್ಣ ಟ್ವಿಸ್ಟ್ ಅಂತ, ಜಸ್ಟ್ ಡ್ರೀಮ್ ಸೀಕ್ವೆನ್ಸ್ ಅಷ್ಟೇ. ಆ ದಿನ ಬಲು ಖುಷಿಯಾಗಿ ಬಂದಿದ್ದ ವಿದ್ಯುತ್, ಅಪ್ಪ ನೀವು ಇತ್ತೀಚೆಗೆ ಊಟ ತಿಂಡಿ ಸರಿಯಾಗಿ ಮಾಡ್ತಿಲ್ಲ, ಸಿರಿ ಅತ್ತಿಗೆಗೆ ಕಂಪ್ಲೇಂಟ್ ಮಾಡಬೇಕಾ ಎಂದು ಪರಿ ಮಾವನನ್ನು ಹೆದರಿಸುವಾಗ, ಅವಳ ಹೆರಿಗೆ ಟೈಮ್ ಹತ್ರ ಬಂತಲ್ವ ಪರಿ, ಅದಕ್ಕೆ ಒಂಥರ ಏನೋ ಭಯ ಕಸಿವಿಸಿ ಎಂದರು ರಮಣಕಾಂತ್. ಆಗ್ಬಿಟ್ರೆ ನೋಡಿ, ನೀವೆರಡನೇ ಪಾಪುನ ಕೂಡ ಆರೈಕೆ ಮಾಡಬೇಕು, ಅದಕ್ಕೆ ಆರೋಗ್ಯವಾಗಿರಬೇಕು ಎಂದು ಬುದ್ಧಿ ಹೇಳೋವಾಗಲೇ ಅಪ್ಪ ಬರೀ ಗುಡ್ ನ್ಯೂಸ್ ಎಂದು ಬಂದಿದ್ದ ವಿದ್ಯುತ್ ಅವನ ಕಡೆ ನೋಡಿ, ವಿದ್ಯುತ್ ಏನಾಯಿತು, ಅಷ್ಟು ಖುಷಿಯಾಗಿದ್ಯಾ ಎಂದು ಕೇಳಿದ್ಲು. ಹೇಳ್ತೀನಿ ಎಂದವನೇ ಅಪ್ಪನ ಬಾಯಿಗೆ ಸಿಹಿ ತಿನ್ನಿಸಿ, ನನಗೆ ಡಬಲ್ ಪ್ರಮೋಷನ್ ಆಯಿತು ಅಪ್ಪ, ಈಗ ನನಗೆ ತಿಂಗಳಿಗೆ ಮೂರು ಲಕ್ಷ ಸಂಬಳ. ಅಷ್ಟೇ ಅಲ್ಲ, ನಮ್ಮ ಕಂಪ್ನಿ ಕಡೆಯಿಂದ ನನ್ನ ಐಡಿಯಾನ ಇಂಪ್ಲಿಮೆಂಟ್ ಮಾಡಿಸಿ ಹೊಸ ಬ್ರಾಂಚ್ಗೆ ನನ್ನೇ ಮ್ಯಾನೇಜರ್ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಆ ಹೊಸ ಬ್ರಾಂಚ್ನ ಭಾವ ಹ್ಯಾಂಡ್ ಓವರ್ ತಗೊಳ್ತಾ ಇದ್ದಾರೆ. ಮ್ಯಾನೇಜರ್ ಆದಮೇಲೆ ನನ್ನ ಹೊಸ ಸ್ಟಾರ್ಟಪ್ ಕನಸು ನನಸಾಗತ್ತೆ ಎಂದು ವಿದ್ಯುತ್ ಹೇಳೋದು ಕೇಳ್ತಾ ಖುಷಿ ಪಡುವ ಪರಿ, ಹಾಗಾದರೆ ಮೊದಲು ಈ ಸ್ವೀಟ್ ನೀನು ತಿನ್ನು ಎಂದು ತಿನ್ನಿಸಿ, ಕಂಗ್ರಾಟ್ಸ್ ಮಿಸ್ಟರ್ ಸಾಫ್ಟ್ವೇರ್ ಎಂದು, ಅಪ್ಪ ಇನ್ನೊಂದು ದೋಸೆ ತಿಂದರೆ ಸರಿ, ಇಲ್ಲ ಸಿರಿ ಅತ್ತಿಗೆಗೆ ಈಗಲೇ ಕಾಲ್ ಮಾಡ್ತೀನಿ ಎಂದು ಹೆದರಿಸಿ ಹೋಗಿ ಅಡುಗೆ ಮನೆಯಲ್ಲಿ ದೋಸೆ ಹಾಕುವಾಗಲೇ ಮಡದಿ ಕೆನ್ನೆಗೆ ಮುತ್ತಿಟ್ಟವನು, thanks Missus ವಿದ್ಯುತ್ ರಮಣಕಾಂತ್ ಎಂದ. ನಿನ್ನ ಎಫರ್ಟ್ ನಂಗೆ ಯಾಕೆ thanks ಹೇಳ್ತಿದ್ಯಾ ಎಂದ್ಲು. ಅವಳ ನಡು ಬಳಸಿ ಇನ್ನೊಂದು ಕೆನ್ನೆಗೆ ಮುತ್ತಿಟ್ಟು, ಇಷ್ಟು ಸಪೋರ್ಟ್ ಮಾಡೋ ಹೆಂಡತಿ ಇಲ್ಲ ಅಂದಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ ಅಲ್ವಾ ಅದಕ್ಕೆ ಎಂದ. ಆದರೂ ನಿನ್ನ ಶ್ರಮ ಪರಿಶ್ರಮ ಮುಖ್ಯ, ಹೋಗಿ ಫ್ರೆಶ್ ಆಗಿ ಬಾ, ದೋಸೆ ರೆಡಿ ಇದೆ ಎಂದವಳ ಕೊರಳಿಗೆ ಚಿನ್ನದ ಚೈನ್ ಹಾಕಿದವನು, ನನ್ನ ಹೆಂಡತಿಗೆ ಅವಳ ಸಾಫ್ಟ್ವೇರ್ ಕಡೆಯಿಂದ ಸ್ಮಾಲ್ ಗಿಫ್ಟ್ ಎಂದು ಪಿಸುಗುಟ್ಟಲು ಪರಿ ಮನಸ್ಸಿಗೆ ತುಂಬ ಖುಷಿಯಾಯಿತು. ಮದುವೆ ಆದಮೇಲೆ ಅವನು ಕೊಟ್ಟ ಮೊದಲ ಗಿಫ್ಟ್ ಅದು. ವಿದ್ಯುತ್ ಎಂದು ಖುಷಿಯಾಗಿ ಕರೆದಳು. ಹ್ಞೂ ಹೇಳು ಪರಿ, ನಿನ್ನ ಸಪೋರ್ಟ್ ಇಲ್ಲದೆ ನಾನು ಇದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಅಪ್ಪನ ಆರೋಗ್ಯ ಸರಿ ಇಲ್ಲ ಅಂತ ನೀನು ವರ್ಕ್ ಮಾಡದೆ ಹೌಸ್ ವೈಫ್ ಆಗಬೇಕಾಯ್ತು. ಆದರೂ ಚೂರು ಬೇಜಾರಾಗದೆ ನೀನು ನನ್ನ ಅಪ್ಪನನ್ನು ನೋಡಿಕೊಂಡ ರೀತಿಗೆ ಈ ಅಚೀವ್ಮೆಂಟ್ ಸಾಧ್ಯ ಆಯಿತು. Thanks Pari, and also I love you so much ಎಂದ. ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ ಕಣೋ, I am so happy for you, love you too ಎಂದು ಅವನ ಕೆನ್ನೆಗೆ ಮುತ್ತಿಟ್ಟು ಅಪ್ಪಿದಳು ಪರಿ. ವಿರಾಜ್ ಸರ್ ಕಾಫಿ ಎಂದು ಸಿರಿ ಕಾಫಿ ತಂದು ಕೊಟ್ಟಾಗ, ನೀನು ಯಾಕೆ ತಂದಿದ್ದು, ನಿನಗೆ ಒಂದು ಕಡೆ ಕೂತಿರು ಅಂದರೆ ಅರ್ಥ ಆಗಲ್ವೇನೆ, ತಲೆ ಕೆಟ್ಟಿದ್ಯಾ, ಆಯಾಸ ಮಾಡ್ಕೊಳ್ಬೇಡ ಅಂದರೆ ಕೇಳೋದಿಲ್ವೇನೆ ನೀನು ಎಂದು ರೇಗಿದ. ಕೂತಲ್ಲೇ ಕೂತು ಕೂತು ಮಲ್ಗಿ ಬೋರ್ ಆಗುತ್ತೆ ವಿರಾಜ್ ಸರ್, ಒಂದು ಕಪ್ ಕಾಫಿ ಮಾಡಿಕೊಟ್ರೆ ಏನೂ ಆಗೋದಿಲ್ಲ ಅನ್ನಿಸ್ತು, ಅದಕ್ಕೆ ಮಾಡ್ಕೊಂಡು ಬಂದೆ ಎಂದವಳು ಅವನ ಪಕ್ಕವೇ ಕುಳಿತಳು. ಲ್ಯಾಪ್ಟಾಪ್ ನೋಡ್ತಾ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದ ವಿರಾಜ್ ಯಾವಾಗ ಮಂಡುಗೆ ಹೆರಿಗೆ ನೋವು ಶುರುವಾಗುತ್ತೋ ಎನ್ನುವ ಭಯ. ತನ್ನವಳು ಪಕ್ಕ ಕೂತ್ರೆ ಅವನ ಕೈ ಸುಮ್ಮನಿರುತ್ತಾ ಅವಳ ಕೆನ್ನೆ ಹಿಂಡಿ ಮುದ್ದು ಮಾಡೋಕೆ ಸ್ಟಾರ್ಟ್ ಮಾಡಿತ್ತು. ವಿರಾಜ್ ಸರ್ ಕೆಲಸ ಮಾಡಿ ಎಂದು ಅವನ ಮೊಗವನ್ನು ಲ್ಯಾಪ್ಟಾಪ್ ಕಡೆಗೆ ತಿರುಗಿಸ್ತಾ, ನನ್ನ ಮಂಡು ಪಕ್ಕ ಇದ್ದಾಗ ಹೇಗೆ ಕೈ ಸುಮ್ಮನಿರತ್ತ ಎಂದ. ಹೌದಂತೆ ಎಂದವಳೇ ಹಾಗೆ ಅವನ ಹೆಗಲ ಮೇಲೆ ತನ್ನ ತಲೆಯಾಕಿ, ಹೌದು ನಿಮ್ಮ ಮಿನಿ ಬಂದರೆ ಅವಳಿಗೇನು ಹೆಸರಿಡ್ತೀರಾ ಎಂದ್ಲು. ನನ್ನ ಮಗನಿಗೆ ನೀನು ವಿರಾಟ್ ಅಂತ ಇಟ್ಟಂಗೆ ನಾನು ನನ್ನ ಮಗಳಿಗೆ ಒಂದೊಳ್ಳೆ ಹೆಸರು ಹುಡುಕ್ತೀನಿ ಎಂದ. ಏನು ಎಂದಳು. ಹೇಳೋಣ ಬಂಗಾರಿ, ಸದ್ಯಕ್ಕೆ ಅವಳು ನನ್ನ ಮುದ್ದು ಮಿನಿ ಎಂದ. ಮತ್ತೆ ನನಗೆ ಕಾಮಿನಿ ಎಂದು ಬಂದನು ಚೋಟು. ಚೋಟು ಎಂದು ಸಿರಿ ಸಣ್ಣದಾಗಿ ಗದರಲು, ಗುಡ್ ಮಾರ್ನಿಂಗ್ ಮಿನಿ, ಸಂಡೇ ಅಂತ ನಿನ್ನ ಹ್ಯಾಂಡ್ಸಮ್ ಅಣ್ಣ ಜಾಸ್ತಿ ಹೊತ್ತು ತಾಚಿ ಮಾಡಿದ್ದ, ಲೇಟಾಗಿ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ ಅಂತ ಬೇಜಾರಾಗಬೇಡ ಮಿನಿ ಎಂದು ಅಮ್ಮನ ಹೊಟ್ಟೆ ತಬ್ಬಿದ. ಸಿರಿ ಲಂಕಾಧಿಪತಿ ಇಬ್ಬರು ನಕ್ಕರು. ಪಪ್ಪ ಗುಡ್ ಮಾರ್ನಿಂಗ್, ಮಮ್ಮ ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡಿ ಆ ಮುದ್ದಾದ ಕೈಗಳಲ್ಲಿ ಮುಟ್ಟುತ್ತಾ, ಮೊಮ್ಮ ಮಿನಿ ನನಗೆ ರೆಸ್ಪಾಂಡ್ ಮಾಡಿದ್ದಾಳೆ ನೋಡಿ ಎಂದು ಅಮ್ಮನ ಕೈನೂ ಅವಳ ಹೊಟ್ಟೆ ಮೇಲಿಟ್ಟು ಗುಳಿಗೆನ್ನೆಯಲ್ಲಿ ನಕ್ಕನು ಚೋಟು. ಚೋಟು, ನೀನು ಮಿನಿಗೆ ನೀನು ಹೇಳ್ತಾ ಇರೋದು ಗೊತ್ತಾಗ್ತಾ ಇದೆ ಅದಕ್ಕೆ ಎಂದು ಸಿರಿ ಹೇಳುವಾಗ, ಪಪ್ಪ ಮಿನಿ ನನ್ನ ಮಾತು ಕೇಳಿಸ್ಕೊಳ್ತಾ ಇದ್ದಾಳೆ ಅಲ್ವಾ ಪಪ್ಪ ಎಂದು ಕುಣಿದು ಕುಪ್ಪಳಿಸಿದ. ಮಿನಿ ಬಂದರೆ ಅವಳಿಗೆ ಏನು ಗಿಫ್ಟ್ ಕೊಡ್ತೀಯ ಚೋಟು ಎಂದು ವಿರಾಜ್ ಕೇಳಲು, ನಾನು ಅವಳಿಗೆ ಏನೂ ಗಿಫ್ಟ್ ಕೊಡಲ್ಲ ಪಪ್ಪ ಎಂದ. ಯಾಕು ಚೋಟು ಎಂದು ಸಿರಿ ಕೇಳಲು, ಇಷ್ಟು ಹ್ಯಾಂಡ್ಸಮ್ ಬ್ರದರ್ಸ್ ಸಿಗೋವಾಗ ಅವಳಿಗೆ ಇನ್ನೇನು ಗಿಫ್ಟ್ ಬೇಕು ಪಪ್ಪ ಎಂದ. ಸಿರಿ ವಿರಾಜ್ ಇಬ್ಬರು ಜೋರಾಗಿ ನಕ್ಕರು. ಹಾಗೆ ನಗ್ತಿದ್ದ ಸಿರಿಗೆ ಯಾಕೋ ಲೇಬರ್ ಪೈನ್ ಕಾಣಿಸ್ಕೊಳ್ತು. ವಿರಾಜ್ ಸರ್ ಎಂದು ಕಣ್ಮುಚ್ಚಿ ತೆರೆಯುತ್ತಾ ಮುಖ ಸಣ್ಣದು ಮಾಡಿಕೊಂಡು ನೋವು, ಯಾಕೋ ನೋವು ಎಂದು ಹೇಳುವಾಗಲೇ, ಮಮ್ಮ ಏನಾಯ್ತು ಮಮ್ಮ ಎಂದು ಚೋಟು ಕಣ್ಣು ಪಿಳಿ ಪಿಳಿ ಮಾಡಿ ಆತಂಕ ತೋರಿಸ್ತಿದ್ದ. ಸರಿ ಸರಿ ಡೆಲಿವರಿ ಪೇನ್ ಅನ್ಸುತ್ತೆ ಇರು ಎಂದವನೇ, ಬ್ರೋ ಕಾರ್ ತೆಗೀರಿ ಬೇಗ ಎಂದು ಅರಚಿದ. ತಕ್ಷಣ ಮನೆಯಲ್ಲೇ ಇದ್ದ ವರುಣ್ ಕಾರ್ ತೆರೆಯಲು ಹೋದರೆ ವರ್ಷ ಮತ್ತು ವಿರಾಜ್ ಸಿರಿ ಜೊತೆಗೆ ಅವಳನ್ನ ಕಾರಲ್ಲಿ ಕೂರಿಸಿಕೊಂಡು ಆಸ್ಪತ್ರೆ ಕಡೆಗೆ ಹೊರಟರು. ಪಪ್ಪ ಮಮ್ಮ ನಾನು ಬರ್ತೀನಿ ಎಂದು ಚೋಟು ಅಳುವಾಗ, ಚೋಟ ಚಿನ್ನಪ್ಪ ಯಾಕೋ ಬಂಗಾರ ಅಳೋದು ಎಂದು ಅಜ್ಜಿ ಕಣ್ಣೊರೆಸುವಾಗ, ಮಮ್ಮ ಮಮ್ಮ ಅಳ್ತಿದ್ರು, ಅವ್ರಿಗೆ ಹೊಟ್ಟೆ ನೋವು ಬಂತಲ್ಲ ಅಜ್ಜಿ ಎಂದ. ಏನೂ ಆಗಲ್ಲ ಬಂಗಾರಪ್ಪ, ನೀನು ಮಿನಿ ಗಿಣಿ ಮರಿ ಅಮ್ಮನ ಹೊಟ್ಟೆಯಿಂದ ಈಚೆ ಬರ್ತೀನಿ, ಈ ಹ್ಯಾಂಡ್ಸಮ್ ಅಣ್ಣನನ್ನು ನೋಡಬೇಕು ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ಅದು ಎಂದರು ಅಜ್ಜಿ. ಹೌದಾ ಎಂದು ಕಣ್ಣು ಬಿಟ್ಟವನು, ಅದೇ ಕಾರಜ್ಜಿ ಮಮ್ಮಗೆ ಪೇನ್ ಮಾಡ್ತಿದ್ದಾಳೆ ಮಿನಿ ಎಂದ. ಪೇನ್ ಆಗಿಲ್ಲ ಅಂದರೆ ಮಿನಿ ಈಚೆ ಹೇಗೆ ಬರ್ತಾಳೆ ಕಂದಮ್ಮ ಎಂದು ಅಜ್ಜಿ ಕಣ್ಣೊರಿಸುವಾಗ, ಅಮ್ಮ ನಾವು ಅಲ್ಲಿಗೆ ಹೋಗಿರ್ತೀವಿ, ನೀವು ಕ್ಯೂಟಿ ಚೋಟು ಜೊತೆಗೆ ಡೆಲಿವರಿ ಆದಮೇಲೆ ಬನ್ನಿ ಎಂದು ಗಿರಿಜಾ ಕಲ್ಯಾಣಿ ಧೀರೇಂದ್ರ ಜೊತೆಗೆ ಹೊರಟಾಗ, ದೊಡ್ಡಜ್ಜಿ ನಾನು ಬರ್ತೀನಿ ಎಂದು ಗಿರಿಜಾ ಕೈ ಹಿಡಿದ ಚೋಟು, ಈಗ ಬೇಡ ಚೋಟು, ಮಿನಿ ಬಂದಮೇಲೆ ಹೇಳ್ತೀವಿ ಆಗ್ಬಾ ಎಂದು ಹೋದರು. ನಾನು ಬರ್ತೀನಿ ಮಮ್ಮ ಪಪ್ಪ ಎಂದು ರಾಗ ತೆರೆದ. ಆದರೆ ಅಜ್ಜಿ ಉಪಾಯ ಮಾಡಿ, ಮಮ್ಮ ಹೊಟ್ಟೆ ನೋವು ಹೋಗಿ ಬೇಗ ಮಿನಿ ಬರಬೇಕು ತಾನೇ ಅಂದಿತು. ಹ್ಞೂ ಹೌದು ಕಾರಜ್ಜಿ ಎಂದ. ಮತ್ತೆ ಅದಕ್ಕೆ ನಾವೀಗ ಏನು ಮಾಡಬೇಕು ಹೇಳು, ಮಮ್ಮನ ಹೊಟ್ಟೆ ಕಮ್ಮಿ ಮಾಡಿ ಅಂತ ಯಾರಿಗೆ ಕೇಳಬೇಕು ಎಂದು ಅಜ್ಜಿ ಕೇಳಲು ಗಲ್ಲದ ಮೇಲೆ ಬೆರಳಿಟ್ಟು ಆಲೋಚಿಸಿ, ಪಪ್ಪ ಹಾಸ್ಪಿಟಲಿಗೆ ಸೇರಿದಾಗ ನಾನು ರಾಘುಸ್ವಾಮಿಗೆ ಪೂಜೆ ಮಾಡಿದ್ದೆ ಕಾರಜ್ಜಿ, ಈಗಲೂ ಮಾಡ್ತೀನಿ, ಅವ್ರ ಮಮ್ಮಗೆ ಪೇನ್ ಬರ್ಸಲ್ಲ, ಅವ್ರಿಗೆ ಕೇಳ್ತೀನಿ ರಾಘುಸ್ವಾಮಿ ಹೆಲ್ಪ್ ಮಾಡ್ತಾರೆ ಎಂದು ಮತ್ತೆ ರಾಯರ ಬಳಿ ಓಡಿದ. ಅಜ್ಜಿ ಅವನನ್ನು ನೋಡ್ತಾ, ರಾಯರ ಭಕ್ತೆ ಸಿರಿಗೆ ರಾಯರ ಭಕ್ತನನ್ನೇ ಬರಪಾಲಿಸಿದ್ದಾರಾ ರಾಯರು? ಇವನ ನಂಬಿಕೆ ಹೀಗೆ ಉಳಿಬೇಕು. ದಯಮಾಡಿ ಸಿರಿಗೆ ಏನು ಆಗದ ಹಾಗೆ ಹೆರಿಗೆ ಆಗ್ಲಿ ರಾಯರೇ ಎಂದು ಅಜ್ಜಿ ಕೂಡ ಕೇಳ್ಕೊಳ್ತು. ಮುಂದೆ ನಿಜಕ್ಕೂ ಪುಟಾಣಿ ಕೂಸಿನ ನಂಬಿಕೆ ಈ ಬಾರಿ ಉಳಿಯುತ್ತಾ? ಸಿರಿಗೆ ಸಲೀಸಾಗಿ ಹೆರಿಗೆ ಆಗುತ್ತಾ? ಇಲ್ಲ ಕನಸು ನಿಜವಾಗುತ್ತಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.